ಮೇಡಮ್, ಯತ್ನಾಳ್ ಉಚ್ಚಾಟನೆಗೆ ಸಂಬಂಧಪಟ್ಟಂಗೆ ಏಪ್ರಿಲ್ ಹದಿಮೂರರಂದು ಬೃಹತ್ ಹೋರಾಟಕ್ಕೆ ಬೆಳಗಾವಿಯಲ್ಲಿ ಪಂಚಮಸಾಲಿಗಳ ಶ್ರೀಗಳು ಕರೆ ಕೊಟ್ಟಿದ್ದಾರೆ. ಈ ರಾಜ ರಾಜಕೀಯ ವಿಚಾರದಲ್ಲಿ ಶ್ರೀಗಳ ತಲೆ ಹಾಕೋದು ಎಷ್ಟು ಸರಿ ಅಂತ?
ನೋಡಿ, ನಾನು ಸ್ತ್ರೀಗಳ ಬಗ್ಗೆ ಒಂದು ಮಾತನ್ನ ಹೇಳ್ಬೇಕಂದ್ರೆ, ಮೊನ್ನೆ ಅವ್ರ ಪ್ರೆಸ್ ಮೀಟ್ ಅನ್ನ ನಾನು ನೋಡಿದೆ, ಅವ್ರು ಮಾತಾಡೋದನ್ನ ನಾನು ಕೇಳಿದೆ. ಸುಮಾರು ಎಂಬತ್ತು ಪರ್ಸೆಂಟ್ ಬಿಜೆಪಿಯಲ್ಲಿ ಪಂಚಮಸಾಲಿಗಳಂತ ಮಾತಾಡಿದ್ರು. ಅದರಿಂದ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ, ನಮ್ಮೆಲ್ಲರ ಮನಸ್ಸಿಗೆ ಬಹಳ ನೋವಾಗಿದೆ. ಯಾಕಂದ್ರೆ ಪಂಚಮಸಾಲಿ ಹೋರಾಟನಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು ನಾವು ಭಾಗವಹಿಸಿದ್ವಿ. ಬಹಳಷ್ಟು ಜನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಲಿಂಗಾಯತರ ಆರಿಸ್ ಬರ್ಲಿಕ್ಕೆ, ಬೇರೆಯವರು ಆರಿಸ್ ಬರ್ಲಿಕ್ಕೆ, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಳಗಾಂದಲ್ಲೇನೆ ಏನು ಮೂರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದಾವೆ, ಮೂರು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಎರಡರಲ್ಲಿ ಗೆದ್ದು ಬರ್ಲಿಕ್ಕೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು ಕಾರಣ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಶ್ರೀಗಳು ಏನ್ ಮಾತಾಡಿದ್ರಲ್ಲ ಏಯ್ಟಿ ಪರ್ಸೆಂಟು ಬಿಜೆಪಿ ಅಂತ, ಅದು ಯಾಕೋ ಎಲ್ಲೋ ನನ್ನ ಮನಸ್ಸಿಗೆ ಆ, ನೋವಾಗಿದೆ. ಶ್ರೀಗಳು ಈ ರೀತಿ ಮಾತನಾಡಬಾರ್ದಾಗಿತ್ತು. ಇನ್ನು ಯಾಕಂದ್ರೆ ಇಡೀ ಪಂಚಮಸಾಲಿಗಳನ್ನ ಏನು ನಾವು ಅವ್ರಿಗೇನು ಆ, ಯತ್ನಾಳ್ ಅವ್ರಿಗೇನು ನಾವು ಬರೆದು ಕೊಟ್ಟಿಲ್ಲ,
ಅದೇ ಹದಿಮೂರಕ್ಕೆ ಬೃಹತ್ ಹೋರಾಟ ಮಾಡ್ತಾರೆ ಬೆಳಗಾವಿಯಲ್ಲಿ.
ಅದು ಅವ್ರ ವೈಯಕ್ತಿಕ ವಿಚಾರ ಆಗುತ್ತೆ.
ಆ ಆ
ಅವಾಗ
ಅಲ್ಲ, ಆ ಹೋರಾಟಕ್ಕೆ ತಾವು ಒಂದು ಪಂಚಮಸಾಲಿ ಸಮಾಜದ ಮುಖಂಡರಾಗಿ ಅವರು ಬೆಂಬಲ ಕೊಡ್ತೀರಾ ಅಥವಾ ಅದರಿಂದ ದೂರ ಇರ್ತೀರಾ ಅಂತ
ಅಲ್ಲ, ರಾಜಕೀಯ
ಏನ್ರಿ, ನಾನು ಕಾಂಗ್ರೆಸ್ ಪಕ್ಷದವಳು, ಅವ್ರು ಬಿಜೆಪಿ ಪಕ್ಷದವರು, ಎಲ್ ಎಲ್ಲಾದ್ರೂ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಹೇಳಿ? ಅಲ್ಲ, ಸಮಾಜದ ನಾವು ನಿಮ್ಮನ್ನ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾ ಇಲ್ಲ.
ಮೇಡಮ್, ಇದು ಪಕ್ಷದ ಆ- ಆಂತರಿಕ ವಿಚಾರದಲ್ಲಿ ಮೇಡಮ್, ಪಕ್ಷದ ಆಂತರಿಕ ವಿಚಾರದಲ್ಲಿ ಈ ಸ್ವಾಮೀಜಿಗಳ ತಲೆ ಹಾಕೋದು ಎಷ್ಟು ಸರಿ ಅಂತ?
ಸಮಾಜ ಬೇರೆ, ಪಕ್ಷ ಬೇರೆ. ನೋಡಿ, ಪಕ್ಷಗಳು ಸರ್ಕಾರಕ್ಕೆ ಯಾವಾಗಿದ್ರು ಮುಂಚೆಯಿಂದನೂ ಸ್ವಾಮೀಜಿಗಳಾಗ್ಲಿ ಮಠಮಾನ್ಯರಾಗ್ಲಿ ಅವರು ಅವ್ರಿಗೆ ಮಾರ್ಗದರ್ಶನವನ್ನು ಕೊಡ್ಬೇಕು. ಎಲ್ಲಾದ್ರೂ ಏನಾದ್ರೂ ತಪ್ಪಿದ್ರೆ ಇದನ್ ಮಾಡಿದ್ರೆ, ಆದ್ರೆ ಎಲ್ಲಾ ಕಡೆ ಒಂದು ಇತಿ ಮಿತಿ ಅಂತ ಇರ್ಬೇಕು, ಅದು ಅತಿ ಆಗ್ಬಾರ್ದು. Thank you.